ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನ ತಿರುಮಲಶೆಟ್ಟಿಹಳ್ಳಿಯ S P G ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಸಕೋಟೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಪತ್ರಿಕಾಗೋಷ್ಠಿ ನಡೆಸಿದ್ರು. ಈ ವೇಳೆ ಮಾತನಾಡಿದ ಅವರು, ಇದುವರೆಗೂ ಪ್ರಕರಣದ ಏಳು ಆರೋಪಿಗಳನ್ನು ಬಂಧಿಸಲಾಗಿದೆ. ಪ್ರಮುಖ ಆರೋಪಿ ಶ್ರೀನಿವಾಸ್ರನ್ನ ಮಾಲೂರಿನಲ್ಲಿ ಬಂಧಿಸಿ ಕರೆತಂದಿದ್ದೇವೆ. ಡಿಸೆಂಬರ್ ಹದಿಮೂರರಂದು ಆರೋಗ್ಯ ಇಲಾಖೆ ದಿಢೀರ್ ಭೇಟಿ ವೇಳೆ ಆಸ್ಪತ್ರೆಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ಪರಿಶೀಲನೆ ಮಾಡಿದ್ರು. ಈ ವೇಳೆ ಡಸ್ಟ್ಬಿನ್ನಲ್ಲಿ ಹೆಣ್ಣು ಭ್ರೂಣ ಪತ್ತೆಯಾಗಿರುವುದು. ಹೀಗಾಗಿ ಶ್ರೀನಿವಾಸ್ ಮತ್ತು ನಾಲ್ವರ ವಿರುದ್ಧ ಟಿಎಸ್ ಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ವೈದ್ಯ ಶ್ರೀನಿವಾಸ್ ಘಟನೆ ಗೊತ್ತಾಗುತ್ತಿದ್ದಂತೆ ನಾಪತ್ತೆಯಾಗಿದ್ರು. ಹೀಗಾಗಿ ಅನುಗೊಂಡನಹಳ್ಳಿ ಎಸ್ಪಿ ಚನ್ನರೇಶ್ರನ್ನ ನೇಮಕ ಮಾಡಿದ್ದೆವು. ಅದರಂತೆ ನಾಪತ್ತೆಯಾಗಿದ್ದ ಶ್ರೀನಿವಾಸನ್ನು ಅರೆಸ್ಟ್ ಮಾಡಲಾಗಿದೆ ಎಂದು ಅವರು ತಿಳಿಸಿದರು.
ಅದೇ ಡಸ್ಟ್ಬಿನ್ನಲ್ಲಿ ಬಿಸಾಕಿದ್ರು. ಅದನ್ನು ಡಿಸ್ಪೋಸಲನ್ನು ಸ್ವೀಪರ್ಸ್ ಮೂಲಕ ಅದನ್ನು ಕ್ಲೀನ್ ಮಾಡಿಸಿ ಬೇರೆ ಕಡೆ ಎಲ್ಲ ಡಿಸ್ಪೋಸ್ ಮಾಡ್ತಿದ್ರು ಅಂತ ಹೇಳಿದ್ದಾರೆ. ಅದನ್ನು ಸಹಿತ ನಾವು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಆ್ಯಕ್ಚುಲಿ ಎಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ, ಅದು ಏನಾದರೂ ಸಿಕ್ಕರೆ ಅದನ್ನು ಸಹಿತ ಸೀಸ್ ಮಾಡೋ ಒಂದು ಪ್ರಕ್ರಿಯೆಯಲ್ಲಿದ್ದೀವಿ. ಏನೋ ಒಂದು ಭ್ರೂಣ ಸಿಕ್ಕಿತ್ತು, ಅದನ್ನು ನಾವು ವೈದ್ಯರ ಒಂದು ತಂಡದ ಮೂಲಕ ಅದನ್ನು ಪಿ ಎಮ್ ಮಾಡಿಸಿ ಈಗಾಗಲೇ ಡಿಸ್ಪೋಸ್ ಮಾಡಿದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ಡಿ ಎನ್ ಎ ಪತ್ತೆ ಇರ್ಬೋದು, ಬೇರೆ ಬೇರೆ ಏನು ಪ್ರಕ್ರಿಯೆ ಇದೆ ಅದನ್ನೆಲ್ಲ ನಾವು ಮಾಡ್ತೀವಿ.
ಬೇರೆ ವೈದ್ಯರು ಯಾರಾದ್ರೂ ಇನ್ವಾಲ್ವ್ಮೆಂಟ್, ಬೇರೆಯವ್ರ ಬಗ್ಗೆ ಮೇಲೆ ಯಾರೋ ಪ್ರಕರಣ ದಾಖಲಾಗಿದೆ?
ಇಲ್ಲ, ಸದ್ಯದ ಪ್ರಕಾರ ಇನ್ನು ಯಾರ್ದು ಬೇರೆ ಯಾರ್ದು ವೈದ್ಯರು ಇವ್ರ ಜೊತೆ ಡೈರೆಕ್ಟ್ ಟಚ್ಚದ ಬಗ್ಗೆ ಅಥವಾ ಇವ್ರ ಜೊತೆ ಟಚ್ನಲ್ಲಿದ್ದು ಅಲ್ಲಿಂದ ಇಲ್ಲಿ ಕಳಿಸಿದ ಬಗ್ಗೆ ಆ ಥರ ಯಾವುದು ಮಾಹಿತಿ ಸಿಕ್ಕಿಲ್ಲ. ಸದ್ಯದ ಪ್ರಕಾರ ಕೆಲವೊಬ್ಬರು ನರ್ಸ್ಗಳು ಮತ್ತು ಏನು ಅವ್ರ ಜೊತೆ ಹೆಲ್ಪರ್ಸ್ ಆಗಿದ್ದರು, ಅವ್ರ ಮುಖಾಂತರ ಸಾಕಷ್ಟು ಜನ ಇವರಿಗೆ ಕಾಂಟ್ಯಾಕ್ಟ್ ಆಗ್ತಾಯಿದ್ರು ಅಂತೇಳಿ ಒಂದು ಮಾಹಿತಿ ಇದೆ. ಇದೆಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮುಂದುವರಿಸಿದ್ದೀವಿ. ಇನ್ನೂ ಹೆಚ್ಚಿನ ಒಂದು ತನಿಖೆಯಲ್ಲಿ ನಾವು ಕನ್ಫರ್ಮೇಷನ್ ಏನಿದೆ ಅದನ್ನೆಲ್ಲ ಆಗ್ತದೆ ಇನ್ನೊಂದು ಸ್ವಲ್ಪ ದಿನದಲ್ಲಿ.
ಟೋಟಲ್ ಎಷ್ಟು ಜನ ಸರ್ ಈಗ ಅರೆಸ್ಟ್ ಆಗಿರೋದು ಸರ್?
ಈಗ ಟೋಟಲ್ ಏಳು ಜನ ಅರೆಸ್ಟ್ ಆಗಿದೆ ಪ್ರಕರಣದಲ್ಲಿ. ಆಲ್ಮೋಸ್ಟ್ ಎಲ್ಲ ಆರೋಪಿತರು ಅರೆಸ್ಟ್ ಆದಂಗಿದೆ. ಇನ್ನು ಯಾರಾದರೂ ಹೆಚ್ಚಿನದಾಗಿ ಇದರ ಜೊತೆ ಕೈ ಜೋಡಿಸಿದ್ರು ಅಂಥವ್ರನ್ನ ಸಹಿತ ನಾವು ಮುಂದಿನ ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ.
ಇನ್ನು ಪೊಲೀಸ್ ಮಾಹಿತಿ ಪ್ರಕಾರ ಸಣ್ಣ ವಯಸ್ಸಿನಲ್ಲಿ ತಪ್ಪು ಮಾಡಿ ಬಂದವರಿಗೆ ಶ್ರೀನಿವಾಸ ಸಹಾಯ ಮಾಡ್ತಿದ್ರು. ಹೆಣ್ಣು ಭ್ರೂಣ ಪತ್ತೆಯಾದಾಗ ಅದನ್ನು ಅಬಾರ್ಷನ್ ಮಾಡಿಸಲು ಬರುವವರಿಗೆ ಐದರಿಂದ ಐವತ್ತು ಸಾವಿರ ರು ತೆಗೆದುಕೊಳ್ತಿದ್ರು ಅನ್ನೋದು ಬೆಳಕಿಗೆ ಬಂದಿದೆ. ಈತನ ಟಾರ್ಗೆಟ್ ಕೆಆರ್ಪುರಂ, ವೈಟ್ಫೀಲ್ಡ್, ಹೊಸಕೋಟೆ ಭಾಗದವರು. ಮೂರು ವರ್ಷಗಳಿಂದ ನೂರಾರು ಭ್ರೂಣ ಹತ್ಯೆ ಮಾಡಲಾಗಿದೆ ಎನ್ನಲಾಗುತ್ತಿದೆ. ರಾತ್ರಿ ವೇಳೆ ಹಾಗೂ ಬೆಳ್ಳಂಬೆಳಗ್ಗೆ ಈತನ ಭ್ರೂಣ ಹತ್ಯೆ ನಡೆಸುತ್ತಿದ್ದ ಎಂದು ತಿಳಿದು ಬಂದಿದೆ ಎಂದು ಮಲ್ಲಿಕಾರ್ಜುನ್ ಬಾಲ್ದಂಡಿ ತಿಳಿಸಿದರು.
ಇವರು ಟಾರ್ಗೆಟ್ ಮುಖ್ಯವಾಗಿ ಕೆ ಆರ್ ಪುರಂ ಮತ್ತು ಹೊಸಕೋಟೆ ತಾಲೂಕು, ಆ ಒಂದು ವೈಟ್ ಫೀಲ್ಡು ಆ ಒಂದು ಭಾಗದ ಜನರನ್ನ ಇವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ನಮ್ಮ ಮಾಹಿತಿ ಪ್ರಕಾರ ಕೆಲವೊಂದು ನರ್ಸ್ಗಳಿಗೆ ಇನ್ನೊಬ್ಬರು ಒಬ್ಬರು ಆರೋಪಿ ಇದ್ದಾರೆ, ಅವರು ಅವರಿಗೆ ಅವರ ಮುಖಾಂತರ ಈ ಡಾಕ್ಟ್ರಿಗೆ ಪರಿಚಯ ಆಗ್ತಾಯಿದ್ರು. ಹಳ್ಳಿಯ ಜನ ಅವರನ್ನ ಅಪ್ರೋಚ್ ಮಾಡಿ ನಂತರ ಡಾಕ್ಟ್ರನ್ನ ಕನ್ವಿನ್ಸ್ ಮಾಡಿ ಈ ಒಂದು ಅಬಾರ್ಷನ್ ಮಾಡಿಸ್ಕೊಳ್ಳಿಕ್ಕೆ ಅವರು ಹೆಲ್ಪ್ ಮಾಡ್ತಾಯಿದ್ರು ಅಂತೇಳಿ ಒಂದು ಮಾಹಿತಿ ಇದೆ. ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತೀವಿ. ಹೇಳಿದ ಪ್ರಕಾರ ತಿಂಗಳಿಗೆ ಒಂದು ಅಥವಾ ಎರಡು ಅಂತೇಳಿ ಹೇಳಿದ್ದಾರೆ, ಲಾಸ್ಟ್ ಎರಡು ಮೂರು ವರ್ಷಗಳಿಂದ ಅಂತೇಳಿ. ಸೊ ಇನ್ನೂ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗಿದೆ, ನಿಜವಾಗ್ಲೂ ಯಾರೆಲ್ಲ ಆಗಿದೆ, ಮತ್ತು ಎಲ್ಲೆಲ್ಲಿಂದ ಬಂದಿದ್ದರು, ರಿಜಿಸ್ಟ್ರುಗಳು ಇದ್ದಾವೆ ಸಾಕಷ್ಟು, ಅದನ್ನು ಪರಿಶೀಲನೆ ಮಾಡಬೇಕಾಗಿದೆ. ನಾವು ಇನ್ನೂ ಆ ಸೀಲನ್ನು ಓಪನ್ ಮಾಡಿದ ಮೇಲೆ ಇನ್ನೂ ಹೆಚ್ಚಿನ ತನಿಖೆಯಲ್ಲಿ ನಾವು ಟೋಟಲಾಗಿ ಎಷ್ಟು ಜನದ್ದು ಮಾಡಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಿಗುತ್ತೆ.
ಸರ್, ಈಗ ಸ್ಕ್ಯಾನಿಂಗ್ ಮಿಷಿನ್ನು ಹೆಚ್ಚುವರಿ ಆಗಿತ್ತಿತ್ತಲ್ವ, ಅದರಲ್ಲಿ ಏನಾದರೂ ಇಷ್ಟು ಜನಕ್ಕೆ ಮಾಡಿದ್ದಾರೆ, ಇಷ್ಟು ಇದು ಅನ್ನೋದು?
ಇಲ್ಲ, ಅದರಲ್ಲಿ ಅಷ್ಟು ಮಾಹಿತಿ ಸಿಗಲ್ಲ. ಮುಖ್ಯವಾಗಿ ನಾವು ಸಿ ಸಿ ಟಿ ವಿ ಸಹಿತ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಮತ್ತು ರಿಜಿಸ್ಟರ್ಸು ಮತ್ತು ಅವ್ರದ್ದು ಕರೆಗಳನ್ನು ಆಧರಿಸಿ ಸಹಿತ ನಾವು ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದೀವಿ.
ಇನ್ನು ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಸಾಕಷ್ಟು ಕಟ್ಟೆಚ್ಚರ ವಹಿಸಲಾಗಿದ್ದು, ಸಮಗ್ರ ತನಿಖೆ ಕೈಗೊಳ್ಳಲಾಗುತ್ತಿದೆ ಎಂದು ಕೂಡ ಅವರು ಈ ವೇಳೆ ತಿಳಿಸಿದರು. Nine live news Hosakote.